ಎಲ್ರಿಗೂ ನಮಸ್ತೆ. ಮೆಜೆಸ್ಟಿಕ್ಕಿಂದ ನೆಲಮಂಗಲ ಡ್ಯೂಟಿ ಬಿತ್ತು. 300 400 ಚಿಲ್ಲರೆ ಒತ್ತದ ಖುಷಿಯಾಗೋದೆ. ನೆಲಮಂಗಲದಿಂದ ಒಂದು 8 ಕಿಲೋಮೀಟ್ರ್ ಒಳಗಡೆ ಹೋಗ್ಬೇಕಾಗಿತ್ತು. ಹೋದೆ, ಬಿಟ್ಟೆ. ಬಿಟ್ಟ ಮೇಲೆ 1 ಅವರ್ ಆಯಿತು, ಬಾಡಿಗೆನೇ ಬೀಳ್ತಾಯಿಲ್ಲ. ಸರಿ, ಸಿಟಿವರೆಗೂ ನೆಲಮಂಗಲವರೆಗೂ ಖಾಲಿ ಬಂದೆ, ಬೀಳ್ತಾನೆ ಇಲ್ಲ. ಸರಿ ಆಯ್ತು, ಅಕ್ಕಪಕ್ಕ ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗೋಣ ಅಂತ ಚಿಕ್ಕಮದುರೆ ದೂರ ಇತ್ತು, ಬೈಲಾಂಜನೇಯ ಸ್ವಾಮಿ ದೇವಸ್ಥಾನ ಹತ್ರ ಇತ್ತು. ಬಿಡು ಹೋಗೋದರಿ, ದೇವಸ್ಥಾನ ಕಡೆ ಹೋಗ್ತಾರೆ ಅಂದ್ರೆ ಡ್ಯೂಟಿ ಬಿದ್ದು ಹೋಗ್ತಾನ ಇಲ್ಲ ದೇವಸ್ಥಾನಕ್ಕಾದ್ರೂ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಡ್ಯೂಟಿನೇ ಬಿಡಲಿಲ್ಲ. ಮೋಸ್ಟ್ಲಿ ಆಂಜನೇಯ ಸ್ವಾಮಿ ದರ್ಶನ ಮಾಡಬೇಕಂತ ಇತ್ತೇನೋ. ಹೋದೆ, ದರ್ಶನ ಮಾಡಿದೆ, ಆಚೆ ಬಂದು ಕೂತ್ಕೊಂಡೆ, ಟೀ ಕುಡಿತಾ ಇದ್ದೀನಿ. ಡ್ಯೂಟಿ ಬಿತ್ತು. ಎಲ್ಲಿಗೆ? ಮೆಜೆಸ್ಟಿಕ್ಕಿಗೆ. ಅದೇ ಮೆಜೆಸ್ಟಿಕ್ಕಿಗೆ ಒತ್ತದೆ ಹೋದೆ ಸ್ಪಾಟ್ಗೆ. ನಾನು ಬರೋಕ್ಕಿಂತ ಮುಂಚೆ ಒಂದು ಆಟೋ ಬಂದು ನಿಂತೈತೆ. ಓ ಬಿಡು, ಯಾರೋ ಬೇರೆ ಬುಕ್ ಮಾಡಿರ್ಬೇಕಂತ ಸುಮ್ಮನೆ ಅದೇ. ಪ್ಯಾಸೆಂಜರ್ ಬಂದರು 5 ಜನ, ಕಳ್ಸ್ಕೊಡೋಕೆ ಇಬ್ಬರನ್ನ. ಆಟೋ ಮಾತಾಡಿದ್ರು, ನನ್ನ ಆಟೋದ ಬಂದು ನನ್ನ ಹೆಸರೆಲ್ಲ ಕೇಳೋದು ಕರೆಕ್ಟಾಗಿತ್ತು, ನಂಬರ್ ನೋಡೋದು ಕರೆಕ್ಟಾಗಿತ್ತು. ನನ್ನ ಆಟೋ ಬುಕ್ ಆಗೈತೆ, ಅವನ ಆಟೋ ಕ್ಯಾನ್ಸಲ್ ಆಗೈತೆ. ಆಮೇಲೆ ಅವನ ಆಟೋ ಮಾತಾಡ್ಕೊಂಡು ನನ್ನ ಹತ್ರ ಬಂದು, ಇಲ್ಲ ಸರ್ ನಿಮ್ಮ ಆಟೋ ಕ್ಯಾನ್ಸಲ್ ಆಗಿಬಿಟ್ಟೈತೆ ಅಂತ. ನಾನು ಎಲ್ಲಿ ಸರ್ ತೋರಿಸಿ ಅಂತ ಅನ್ಬೋದಾಗಿತ್ತು, ಸಿಗಾಕೊಂಬಿಡೋರು. ಟೆನ್ಷನ್ ಮಾಡ್ಕೊಂಡಿಲ್ಲ. ಅಲ್ಲಿ ಮುಂದೇನು ಮಾತುಕತೆ ಆಗಿರುತ್ತೆ ಆಟೋ ಡ್ರೈವರ್ಗೂ, ಅವ್ರೇನು ಹೇಳಿರ್ಬೋದು, ಸರ್ ನಾನು ಕರ್ಕೊಂಡೋಗ್ತೀನಿ, ಅವನ ಆಟೋ ಬೇರೆ ಹೊಸದಾಗಿತ್ತು, ನಾನು ಸ್ವಲ್ಪ ಹಳೇದಾಗಿತ್ತು, ಏನೋ ಮಾತುಕತೆ ನಡೆದಿರುತ್ತೆ. ಬಿಟ್ಬಿಟ್ಟೆ ಬಿಡು, ನಾನು ಸುಮ್ಮನಾಗೋದೆ. ಆಮೇಲೆ ನಾನೇ ಕ್ಯಾನ್ಸಲ್ ಮಾಡ್ಕೊಂಡು ಸರಿ ಆಯ್ತು ಪರವಾಗಿಲ್ಲ ಬಿಡಿ ಸರ್ ಅಂತ ಬಂದ್ಬಿಟ್ಟೆ. ನನ್ನ ಮುಂದೆನೇ ಅದೇ ಆಟೋ ಡ್ರೈವರು ಆ ಪ್ಯಾಸೆಂಜರ್ನ ಕೂರಿಸ್ಕೊಂಡು ಹೋದ. ಅದು ಹಿಂಗೆ ಅಂದ್ಕೊಂಡು ನಾರ್ಮಲ್ ಹೋಗಿದ್ರೆ ಪರವಾಗಿಲ್ಲ, ಅದು ಬೇಜಾರಾಯಿತು, ಹಿಂಗಾಗೋಯ್ತಲ್ಲ ನನಗೆ ಇಷ್ಟು 1 ಅವರ್ ಕದ್ದು ಅಂತ ಟೆನ್ಷನ್ ಮಾಡ್ಕೊಂಡಿಲ್ಲ. ಮತ್ತು ಟೀ ಕುಡಿತಾ ಇದ್ದೀನಿ, ಮತ್ತು ಡ್ಯೂಟಿ ಬಿತ್ತು. ಎಲ್ಲಿಗೆ? ಬನಶಂಕರಿಗೆ ಡಬಲ್, ಮೆಜೆಸ್ಟಿಕ್ ಡಬಲ್. ಖುಷಿಯಾಗಿ ಗೊತ್ತದೆ, ಒಂದು ಖುಷಿ ಆಯಿತು. ಯಾಕಂದರೆ ನೋಡಿ, ಜೀವನದಲ್ಲಿ ಒಬ್ಬೊಬ್ರು ಬಿಟ್ಕೊಡ್ಬೇಕು, ಎಲ್ಲ ವಿಷಯದಲ್ಲ, ಕೆಲವೊಂದು ವಿಷಯದಲ್ಲಿ ಬಿಟ್ಕೊಡ್ಬೇಕು. ಇನ್ನೊಂದು, ನಮ್ಗೆ ಒಳ್ಳೇದು ಇಟ್ಟಿರ್ತಾನೆ ದೇವರು, ನೆಕ್ಸ್ಟ್ ಮಿನಿಟ್ ನಾವು ಆ ಥರ ಬರಬಾರ್ದು, ತಾಳ್ಮೆಯಿಂದ ಇರಬೇಕು ಅನ್ನೋದಕ್ಕೆ ನೋಡಿ ಈ ವಿಡಿಯೋ ಸಾಕ್ಷಿ. ಓದ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ, ಎಲ್ಲ ಟ್ರಾಫಿಕ್ ಆಗೈತೆ. ಅದೇ ಆಟೋ ಡ್ರೈವರ್ ಪಕ್ಕದಲ್ಲಿ ಬಂದ, ಸಿಗಾಕೊಂಡ. ಯಾಕಂದ್ರೆ ಅವ್ನು ಹೋಗಿದ್ದು 10 ನಿಮಿಷಕ್ಕೆ ನಾನು ಹೋಗಿದ್ದು. ನೋಡಿದೆ, ಗುರ್ತಿಕ್ಕೊಂಡಿದ್ದೆ ಆಟೋನ, ಬೇಕು ಬೇಕಂತಾನೆ ಫೋನ್ ಮಾಡದೇ ಇದ್ದರು, ಫೋನೇ ಹೋಗಿಲ್ಲ. ಸುಮ್ಮನೆ ನಾನೇ, ಓ ಡ್ಯೂಟಿ ಬಿದ್ದಾಯ್ತು, ಎಲ್ಲಿ ಗೊತ್ತಾ, ಮೆಜೆಸ್ಟಿಕ್ಕಿಗಲ್ಲಮ್ಮ ಬನಶಂಕರಿಗೆ, ಅದಕ್ಕೆ ಮಗ ಹೇಳೋದು ಬಿಟ್ಕೊಡ್ಬೇಕು ಅಂತ ಅಂತ ನಾನೇ ಕೇಳಿಸ್ಕೊಳ್ಳುತ್ತೀರ ಅನ್ನೋ ಥರ ಸ್ವಲ್ಪ ಜೋರಾಗಿ ಮಾತಾಡ್ಕೊಂಡು ಹೋದೆ. ಯಾಕಂದ್ರೆ ಎಷ್ಟೇ ಅವನು ಬಿಟ್ಕೊಳ್ಳಿ ಅಂತ ಹೋದೆ. ಬನಶಂಕರಿ ಬಿಟ್ಟೆ, ಬಾಡಿಗೆ ಆಯಿತು. ಆಮೇಲೆ ಒಂದು ಸಮಾಧಾನ ಆಯ್ತು ನೋಡಿ. ಇವತ್ತು ಗುರುಪೂರ್ಣಿಮೆ. ಓ ಗುರುಪೂರ್ಣಿಮೆಗೆ ಒಳ್ಳೆ ಇನ್ಸಿಡೆಂಟೇ ಇದು, ಇದು ಮೊನ್ನೆ ನಡೆದಿದ್ದು. ಇನ್ನೇನು ಹೇಳ್ಬೇಕಂದ್ರೆ ಅಷ್ಟೇ, ಜೀವನದಲ್ಲಿ ಏನಾದರೂ ಜಗಳ ಮಾಡೋಕ್ಕೋಗ್ಬೇಡಿ, ಫಜೀತಿ ಮಾಡೋಕ್ಕೋಗ್ಬೇಡಿ, ಕಿತ್ತಾಡೋಕ್ಕೋಗ್ಬೇಡಿ, ಕೂಲಾಗ್ಬಿಡಿ, ಎಲ್ಲ ಸರಿ ಹೋಗುತ್ತೆ ತಾನಾಗಿ. ಯಾಕೆ ನೆಕ್ಸ್ಟ್ ಮಿನಿಟ್ ನಮ್ಗೆ ಒಳ್ಳೇದಾಗುತ್ತೆ, ಒಳ್ಳೇದಾಗಬೇಕಂತ ಇರುತ್ತೆ. ಆ ಒಳ್ಳೇದಾಗೋ ಟೈಮಲ್ಲೇ ಕೆಟ್ಟದ್ದು ಬರೋದು. ಎಲ್ಲರಿಗೂ ಒಳ್ಳೇದಾಗಲಿ. Thank you.